ಹಾಯ್ ಫ್ರೆಂಡ್ಸ್, ನಾನಿವತ್ತು ಮಾಡ್ತಾ ಇರೋದು restaurant style white pasta. White pasta ಮಾಡೋದು ಹೇಗಿರುತ್ತೆ ಅನ್ನೋದು ನೋಡೋಣ ಬನ್ನಿ. ಇದು ತುಂಬ ಟೇಸ್ಟಿ ಆಗಿರುತ್ತೆ. ಈ ವೈಟ್ ಪಾಸ್ತಾ ಮಾಡೋದಕ್ಕೆ ನೀವು ವೈಟ್ ಪಾಸ್ತಾನೇ ತಗೋಬೇಕು ಅಂತೇನಿಲ್ಲ, ನಾರ್ಮಲ್ ಪಾಸ್ತಾ ಕೂಡ ತಗೋಬೋದು. ನೋಡಿ, ನಾನಿಲ್ಲಿ ನಾರ್ಮಲ್ ಪಾಸ್ತಾನೇ ತಗೊಂಡಿದ್ದೀನಿ, ಇದೇನು ವೈಟ್ ಪಾಸ್ತಾ ಅಲ್ಲ, ಆದರೂ ಕೂಡ ಇದರಲ್ಲೂ ವೈಟ್ ಪಾಸ್ತಾ ಮಾಡ್ಬೋದು. ಮೊದಲನೇದಾಗಿ ಏನು ಮಾಡಬೇಕು ಅಂದರೆ, ನೀವು ಒಂದು ಪಾತ್ರೆನಲ್ಲಿ ನೀರಿಟ್ಕೋಬೇಕು. ನೀರಿಟ್ಕೊಂಡು ನೀರು ಕುದಿಯೋಕ್ಕಿಡಬೇಕು. ನೀರು ಕುದಿಯೋಕ್ಕಿಟ್ಬಿಟ್ಟು ನೀರು ಕುದಿಯುವಾಗ ಏನು ಮಾಡಬೇಕು, ನಾವು ಪಾಸ್ತಾ ಹಾಕಬೇಕು. ಪಾಸ್ತಾ ಹಾಕ್ಬಿಟ್ಟು ಕುದಿಯಕ್ಕೆ ಬಿಡಬೇಕು. ಅದು ಕುದೀತಾ ಇದೆಯಾ ನೋಡಬೇಕು, ಮಧ್ಯದಲ್ಲಿ ಬೇಯ್ತಾ ಇದೆಯಾ ಅಂತ ನೋಡಬೇಕು. ಬೆಂದಿದೆ ಅಂತ ಅನ್ನಿಸ್ದಾಗ ನಾವು ಅದನ್ನು ಇಳಿಸಿ ಸೈಡಲ್ಲಿ ಇಟ್ಕೋಬೇಕು. ನೋಡಿ, ಇಲ್ಲಿ ಬೇಯ್ತಾ ಇದೆ, ಅರ್ಧ ಬೆಂದಿದೆ, ಇನ್ನು ಪೂರ್ತಿ ಬೆಂದಿಲ್ಲ. ಪೂರ್ತಿ ಬೇಯೋ ತನಕ ಬಿಡಬೇಕು ಅದನ್ನು. ಬೆಂದಾಗಿದೆ ಅಂತ ಅನ್ಸಿದ ಮೇಲೆ ನಾವು ಅದನ್ನು ತೆಗೆದು ಸೈಡಿಗೆ ಇಟ್ಕೋಬೇಕು. ನೋಡಿ, ಇವಾಗ ಪೂರ್ತಿ ಬೆಂದಿದೆ ಇದು. ಬೆಂದಾದ್ಮೇಲೆ ಏನು ಮಾಡಬೇಕು, ಇದನ್ನು ತೆಗೆದು ಸೈಡಿಗೆ ಇಟ್ಕೋಬೇಕು. ನೀರೆಲ್ಲ ಸೋಸಿ ಇಟ್ಕೋಬೇಕು. ನೀಟಾಗಿ ನೀರೆಲ್ಲ ಸೋಸ್ಬಿಟ್ಟು ನಾವು ಪಾಸ್ತಾನ ಸೈಡಲ್ಲಿ ಇಟ್ಕೋಬೇಕು. ಇದಾದ್ಮೇಲೆ ಒಂದು ಬಾಣಲಿ ತಗೋಬೇಕು. ಒಂದು ಬಾಣಲಿ ತಗೊಂಡು ಅದಕ್ಕೆ ಬೆಣ್ಣೆ ಹಾಕಬೇಕು. ನೋಡಿ, ಬೆಣ್ಣೆ ಹಾಕಿದ್ದೀನಿ, ಕಾಣಿಸ್ತಾ ಇದೆ ಅಲ್ವಾ? ಬೆಣ್ಣೆ ಹಾಕ್ಬಿಟ್ಟು ಕಾಯಕ್ಕೆ ಬಿಡಬೇಕು. ಅದು ಕರ್ಗದ್ಮೇಲೆ, ಬೆಣ್ಣೆ ಕರ್ಗದ್ಮೇಲೆ ನಾವು ಅದಕ್ಕೆ ಹಸಿಮೆಣಸಿನ್ಕಾಯಿ ಮತ್ತು ಈರುಳ್ಳಿ ಎರಡನ್ನೂ ಚಾಪ್ ಮಾಡಿ ಇಟ್ಕೋಬೇಕು. ಅದೆರಡನ್ನು ಈ ಬೆಣ್ಣೆಗೆ ಹಾಕ್ಬಿಟ್ಟು ಚೆನ್ನಾಗಿ ತಿರುಗಿಸ್ಬೇಕು. ಇದೊಂಥರ ಪಿಂಕಿಶ್ ಕಲರ್ ಬರುತ್ತೆ, ಅಲ್ಲಿ ತನಕ ಚೆನ್ನಾಗಿ ಸ್ಟಿರ್ ಮಾಡ್ತಾ ಇರಬೇಕು, ತಿರುಗಿಸ್ತಾ ಇರಬೇಕು. ಚೆನ್ನಾಗಿ ಅದು ಫ್ರೈ ಆದಮೇಲೆ ನಾವು ಸಣ್ಣದಾಗಿ ಹೆಚ್ಚಿರೋ ಕ್ಯಾರೆಟ್ ಹಾಕಿ ಫ್ರೈ ಮಾಡಬೇಕು. ಇದು ಹಾಫ್ ಬಾಯ್ಲ್ ಆದರೆ ಸಾಕು. ನೋಡಿ, ಇಲ್ಲಿ ಬಾಯ್ಲ್ ಆಗ್ತಾ ಇದೆ. ಹಾಫ್ ಬಾಯ್ಲ್ ಆಗಿದೆ ಅಂದಾಗ ಕ್ಯಾಪ್ಸಿಕಮ್ ಹಾಕಿ ಅದನ್ನು ಬಾಯ್ಲ್ ಮಾಡಿ, ಅದು ಕೂಡ ಹಾಫ್ ಬಾಯ್ಲ್ ಆದರೆ ಸಾಕು. ಹಾಫ್ ಬಾಯ್ಲ್ ಆಗಿದೆ ಅಂತ ಅನ್ನಿಸ್ದಾಗ ನೋಡಿ, ಇಲ್ಲಿ ಹಾಫ್ ಬಾಯ್ಲ್ ಆಗಿದೆ, ಕಾಣಿಸ್ತಾ ಇದೆ ಅಲ್ವಾ ಫ್ರೆಂಡ್ಸ್? ಸೊ ಈ ರೀತಿ ಚೆನ್ನಾಗಿ ಹಾಕಿ ತಿರುಗಿಸಿ ರೆಡಿ ಮಾಡಿ ಇಟ್ಕೋಬೇಕು. ಕಾಣಿಸ್ತಾ ಇದೆ ಅಲ್ವಾ? ಆದ್ಮೇಲೆ ಏನು ಮಾಡ್ಬೇಕಂದ್ರೆ ನಾವು ಮೈದಾ ಹಾಕಬೇಕು. ಮೈದಾ ಹಾಕ್ಬಿಟ್ಟು ಚೆನ್ನಾಗಿ ತಿರುಗಿಸ್ಬೇಕು, ಒಂಚೂರು ಗಂಟಿರಬಾರ್ದು. ಅದಾದ್ಮೇಲೆ ಹಾಲು ಹಾಕಬೇಕು. ಹಾಲು ಹಾಕಿ ತಿರುಗಿಸಿ ನಂತರ ನಾವೇನು ಮಾಡಬೇಕು, ಚಿಲ್ಲಿ ಫ್ಲೇಕ್ಸ್ ಹಾಕಬೇಕು. ಆಮೇಲೆ ಆರಿಗೇನೋ ಅಂತಾರಲ್ಲ, ಅದನ್ನು ಕೂಡ ಹಾಕಿ ಚೆನ್ನಾಗಿ ತಿರುಗಿಸ್ಬೇಕು. ಕೊನೆಗೆ ಏನು ಮಾಡಬೇಕು, ಈ ಚೀಸ್ ಸ್ಲೈಸ್ ಇರುತ್ತಲ್ಲ, ಅದನ್ನು ಹಾಕ್ಬಿಟ್ಟು ಕರ್ಗಕ್ಕೆ ಬಿಡಬೇಕು. ಅದಾಗ ಅದೇ ಡಿಸಾಲ್ವ್ ಆಗುತ್ತೆ. ಇಲ್ಲಾಂದ್ರೆ ಚೀಸನ್ನ ನೀವು ತುರಿದು ಕೂಡ ಹಾಕ್ಬೋದು. ನಾನಿಲ್ಲಿ ಚೀಸ್ ಸ್ಲೈಸ್ ತಗೊಂಡಿದ್ದೀನಿ, ಅದನ್ನು ಹಾಕ್ಬಿಟ್ಟು ಕರ್ಗದ ಮೇಲೆ ಮತ್ತೆ ನಾವು ಇನ್ನೊಂದ್ಸಲ ಚೆನ್ನಾಗಿ ತಿರುಗಿಸ್ಬೇಕು. ಚೆನ್ನಾಗಿ ತಿರುಗಿಸ್ಬಿಟ್ಟು ಈಗ ಚಿಲ್ಲಿ ಫ್ಲೇಕ್ಸ್ ಎಲ್ಲ ಹಾಕಿದಾಗಲೇ ಉಪ್ಪು ಹಾಕ್ಕೊಂಡ್ಬಿಡ್ಬೇಕು ನೀವು. ಉಪ್ಪು ಹಾಕ್ಕೊಂಡು ಚೆನ್ನಾಗಿ ತಿರುಗಿಸ್ಬೇಕು ಟೇಸ್ಟಿಗೆ. ಸೊ ಈಗ ಎಲ್ಲ ರೆಡಿ ಆಗಿದೆ. ಚೀಸ್ ಸ್ಲೈಸ್ ಕೂಡ ಚೆನ್ನಾಗಿ ಕರಗಿದೆ. ಕರಗೆಲ್ಲ ಆದಮೇಲೆ ತಿರುಗಿಸಿ ಚೆನ್ನಾಗಿ ತಿರುಗಿಸ್ಬಿಟ್ಟು ಒಲೆ ಮೇಲೆ ಒಂದೆರಡು ನಿಮಿಷ ಬಿಟ್ಬಿಟ್ಟು ಆಮೇಲೆ ಇಳಿಸ್ಬೇಕು. ನೋಡಿ, ಬಿಸಿ ಬಿಸಿ ಆಗಿರೋ ಪಾಸ್ತಾ ರೆಡಿ ಆಗಿದೆ. ವೈಟ್ ಪಾಸ್ತಾ ರೆಡಿ ಆಗಿದೆ ನೋಡಿ. ಸೊ ಹಾಲು ಬೇಕು ಅಂದರೆ ನೀವು ಇನ್ನೊಂದು ಸ್ವಲ್ಪ ಹಾಕ್ಕೋಬೋದು, ಏನು ತೊಂದರೆ ಏನಿಲ್ಲ. ಇನ್ನೂ ಒಂದು ಸ್ವಲ್ಪ ಹಾಲು ಹಾಕ್ಕೊಂಡು ತಿರುಗಿಸ್ಕೋಬೋದು. ಇದು ಸೇಮ್ ರೆಸ್ಟೋರೆಂಟ್ ಸ್ಟೈಲ್ನಲ್ಲೇ ಇರುತ್ತೆ ಇದು ಟೇಸ್ಟು. ನೀವು ರೆಸ್ಟೋರೆಂಟ್ಸ್ಗೆ ಹೋಗೋ ಅವಶ್ಯಕತೆನೇ ಇಲ್ಲ, ಮನೇಲೇ ಈ ರೀತಿ ಪಾಸ್ತಾ ಮಾಡ್ಕೊಂಡು ತಿನ್ಬೋದು. ಹೇಗಿದೆ ಫ್ರೆಂಡ್ಸ್, ಚೆನ್ನಾಗಿದೆ ಅಲ್ವಾ? ಕಮೆಂಟ್ಸ್ ಮಾಡ್ತೀರಾ ಅಲ್ವಾ? ನಿಮ್ಗೆ ಇಷ್ಟ ಆದರೆ ಲೈಕ್ ಕೊಡಿ, ಕಮೆಂಟ್ ಮಾಡಿ. ಚೆನ್ನಾಗಿದೆ ಅಲ್ವಾ? ನೋಡಿ ಪಾಸ್ತಾ ಹೆಂಗೆ ಕಾಣ್ತಾ ಇದೆ, ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ? ಮನೇಲಿ ಕೂಡ ಎಲ್ಲರೂ ತುಂಬ ಇಷ್ಟಪಟ್ಟರು, ಚೆನ್ನಾಗಿದೆ ಅಂದರು. ಆ್ಯಕ್ಚುಲಿ ನಾನು ಪಾಸ್ತಾನೇ ತಿಂತಾ ಇರಲಿಲ್ಲ, ನಾನು ಕೂಡ ಪಾಸ್ತಾ ಇಷ್ಟಪಟ್ಟೆ. Thank you so much friends, bye.